ಎಲ್ಲ ಮಾಡಿಕೊಂಡು ಕಷಾಯ ಕುಡಿತಾವ್ರೆ ಇವಾಗ. ನಾನು ಚಿತ್ರಾನ್ನಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ರಂಗೋಲಿ ಯಾಕೆ ಬಿಟ್ಟಿಲ್ಲ ಅಂದ್ಕೊಂಡೆ, ಮೇ ಬಿ ಬೇಡ ಅಂತ ಒಂದು ಮನಸ್ಸು, ಅಯ್ಯೋ ಮಾಡೋಣ ಅಂತ ಇನ್ನೊಂದು ಮನಸ್ಸು. ಹಾಗೆ ಒಂಚೂರು ಕಾಯಿ ಟೊಮೆಟೊ ಎರಡನ್ನೂ ರುಬ್ಬಿಟ್ಕೊಂಡ್ಬಿಡ್ತೀನಿ. ತರ ಬೇಳೆ ಎಲ್ಲ ಬೆಂದಿತ್ತು, ಇನ್ನು ಯಾವ ಕೆಲಸನೂ ಮುಗ್ದಿಲ್ಲ. ನಮ್ಮ ಅತ್ತೆ ನಮ್ಮ ಮನೆಯವರು ಎಲ್ಲ ಬಂದ್ಬಿಟ್ರು ಆಲ್ರೆಡಿ. ಇನ್ನು ಹಸಿಟ್ಟು ಹಾಕೊಂಡ್ಮೇಲೆ ನಾನು ಹಾಕೊಳ್ಳಿಲ್ಲ ತಿರ್ಗಾ. ಓ, ಬಿಳಿ ತುಳಸಿ ಇದು ತುಂಬ ಚೆನ್ನಾಗಿದೆ.
Hello friends, good morning, welcome back to all in one kannadathi Sudha vlogs. ನಿನ್ನೆ ವ್ಲಾಗ್ ಕಂಟಿನ್ಯೂ ಆಗ್ತಾ ಇದೆ. ನಿನ್ನೆ ಹೇಳಿದಾಗ ನಾನು ಬಟ್ಟೆಗಳೆಲ್ಲ ಇತ್ತು, ಅದನ್ನೆಲ್ಲ ವಾಶ್ ಮಾಡ್ತಾ ಇದ್ದೆ. ವಾಶ್ ಮಾಡಿ ಎಲ್ಲ ನೀಟಾಗಿ ಜಾಲಿಸ್ಬಿಟ್ಟು ಅಲ್ಲಿಟ್ಟೆ, ಆರಾಕಣ ಆಮೇಲೆ ಸ್ವಲ್ಪ ನೀರೆಲ್ಲ ಸೋರ್ಲಿ ಅಂತ ಹೇಳ್ಬಿಟ್ಟು. ನಮ್ಮನೆಯವರು ಕೂಡ ಅಷ್ಟೊತ್ತಿಗೆ ಬಂದರು.
ಬೌಲಿ ಟೀ ಕೊಟ್ಬಿಟ್ಟು ಬಂದ್ಬಿಡ್ತೀನಿ ಫೈವ್ ಮಿನಿಟ್ಸ್.
ಹಾಂ, ಅಟ್ಲೀಸ್ಟ್ ಇದೊಂದು ರೌಂಡ್ ಹೋಗ್ಬಿಟ್ಟು ಬೇಗ ಬನ್ನಿ ಒಂಚೂರು.
ಹಾಂ, ಸ್ವಲ್ಪ
ಬಿಡಪ್ಪ, ಬೇಗ ಬರ್ತದೆ. ಟೀ ಕೊಟ್ಬಿಟ್ಟು ಬರ್ತದೆ ಇಳಿ.
ಟೀ ಕೊಟ್ಬಿಟ್ಟು ಬಂದ್ಬಿಡ್ತೀನಿ.
ಅವ್ರು ಹೊಂಟೋಯ್ತಾರೆ ಕಾಯಿ ಕೀಳೋರು. ಒಬ್ಬ ಪಾಪ ಅಂಕಲ್ ಬೈತಾರೆ ಆಮೇಲೆ. ಇಳಿ. ಹಾಂ, ಒಂದು ನಿಮಿಷ ನಿಂತ್ಕೊಳ್ಳಲ್ಲ. ಬಟ್ಟೆ ವಾಶ್ ಆಗಿದೆ.
ಟೀ ಕೊಟ್ಬಿಟ್ಟು ಬಂದ್ಬಿಡ್ತೀನಿ, ತೊಗೊಂಬರ್ತೀನಿ.
ಗೋಡಿಯರ್. ಫ್ರೆಂಡ್ಸ್, ಈವ್ನಿಂಗ್ ಆಯಿತು. ನಾನು ಸ್ವಲ್ಪ ಹಂಗೆ ಮಲ್ಕೊಂಡೆ. ಗುಂಡು ಮಲ್ಗಿಸೋಣ ಅಂತ ಮಲ್ಕೊಂಡ ಒನ್ ಅವರ್ ಅವನ ಜೊತೆ ಹಂಗೆ ಮಲ್ಕೊಂಬಿಟ್ಟೆ. ಆಮೇಲೆ ಸಡನ್ನಾಗಿ ಎಚ್ಚರಿಕೆ ಆಯಿತು. ಆಮೇಲೆ ಎದ್ದು ನೋಡಿದ್ರೆ ಐದು ಗಂಟೆ ಆಗಿತ್ತು. ಬಟ್ಟೆ ಇನ್ನೂ ಹಾರಾಕಿರಲಿಲ್ಲ. ಬಟ್ಟೆ ಹಾರಾಕ್ಬಿಟ್ಟು ನಾನು ಸ್ವಲ್ಪ ತಲೆಗೆ ಎಣ್ಣೆ ಹಚ್ಕೊಂಡು ತಲೆ ಬಾಚ್ಕೊಂಡೆ. ಐದೂವರೆ ಆಗೇ ಹೋಯ್ತು. ಇವಾಗ ಹೋಗ್ತಾ ಇದ್ದೀನಿ ರೋಡ್ನ. ಯಪ್ಪ, ಈ ರೋಡನ್ನ ಹೆಂಗಪ್ಪ ಗಾಡಿ ತೊಗೊಂಬರೋದು ಅಂತ ಅನ್ಸುತ್ತೆ. ನಮ್ಮ ಮನೆಯವ್ರಿಗೆ ಇನ್ನೊಂದು ಚೀಲ ಬೇಕಿತ್ತಂತೆ. ಅವಾಗ ಇದ್ದಿದ್ದ ಚೀಲ ಏನಾಗೋಗ್ಬಿಟ್ಟೈತೆ, ಎಲ್ಲ ಇದಾಗೋಗ್ಬಿಟ್ಟೈತೆ. ಏನೋ ಕಾಯಿ ಹೊರಕ್ಕೆ ಇಟ್ಕೊಂಡಿದ್ರಂತಲ್ಲ ಚೀಲ ಹರಿದೋಗೈತಂತೆ. ಹಾಗಾಗಿ ಅವ್ರಿಗೆ ಇನ್ನೊಂದು ಚೀಲ ಕೊಡೋಕೆ ಹೋಗ್ತಾ ಇದ್ದೀನಿ. ಯಪ್ಪ, ನಡೆಯೋದೇ ಕಷ್ಟ ಇಲ್ಲಿ, ಗಾಡಿ ಓಡಿಸೋದೇ ಹೆಂಗೆ. Full green green green. But ಮಳೆ ಅಂತೂ ಈ ಸರಿ ಚೆನ್ನಾಗಿ ಹುಯ್ತೈತೆ. ಇಲ್ಲೆಲ್ಲ ಹಳ್ಳ ಬಂದಿಲ್ಲಲ್ಲ ಯಾಕೆ ಅಂತ ಡೌಟು. ಎಷ್ಟು ತುಂಬಿ ಹರಿಯೋದಿಲ್ಲಲ್ಲ ಹಳ್ಳ. ಈ ವರ್ಷ ಯಾವ ಹಳ್ಳನೂ ಇಲ್ಲ, ಏನೂ ಇಲ್ಲ. ಹಿಂಗಿರತ್ತೆ. ಮಳೆ ಅಂತೂ ಚೆನ್ನಾಗಿ ಹುಯ್ಯುತ್ತೆ ಊರ ಕಡೆ. ಯಪ್ಪ, ಸೊಳ್ಳೆ ಸಖತ್ತವಪ್ಪ. ಕಾಯಿ ಕಿತ್ತಾಕರ್ ನೋಡಿ, ಅಲ್ಲೊಂದು ಇಲ್ಲೊಂದು ಈ ಸಂದಿಲ್ಲ ಆ ಸಂದಿಲ್ಲಿ ಎಲ್ಲ ಇರ್ತವೆ. ಅಲ್ಲೊಂದು ಇಲ್ಲೊಂದು. ಇವಾಗ ಏನು ಮಾಡ್ಬೇಕಂದ್ರೆ ಮನೆಯವರೆಲ್ಲವರೇ ಹುಡುಕ್ಬಿಟ್ಟು ಏನು ಮಾಡ್ತಾ ಇರ್ತಾರೆ ನೋಡ್ಬಿಟ್ಟು ಕರ್ಕೊಂಡು ಮನೆಗೆ ಹೋಗ್ಬೇಕು. ಥರ
ಕತ್ಲೆ ಆಗ್ಬಿಡತ್ತಲ್ಲ. ಹಳ್ಳಿ ಜನ ಒಳ್ಳೆ ಜನ, ತಳಕು ಪಳಕು ತಿಳಿಯದಂತ ಮುಕ್ತ ಜನ.
ಹಳ್ಳಿ ಜನ ಒಳ್ಳೆ ಜನ, ತಳಕು ಪಳಕು ತಿಳಿಯದಂತ ಮುಗ್ಧ ಜನ. ನೈಸ್.
ವೈಫೈ ಬಂದ ಹೋಗೋಣ, ಟೈಮ್ ಆಯಿತು. ಹಂದಿ ಪಂದಿ ಬಂದ್ಬಿಟ್ರೆ ಭಯ.
ಹಂದಿ.
ಮನೆಗೆ ಹೋಗ್ತಾ ಇದ್ದೀವಿ ಇವಾಗ. ಏನೂ ಕಾಣ್ತಾ ಇಲ್ಲ. ನಂದು ನೋಡಿ ಈ ಮೊಬೈಲು ಮನೇಲೆಲ್ಲ ಆನ್ ಆಗಬೇಡ, front camera front light back light ಅಂದರೆ ಟಕ್ ಟಕ್ ಅಂತ ಆನ್ ಆಗುತ್ತೆ. ಇಲ್ಲ ಆನ್ ಆಗು ಆನ್ ಆಗು ಅಂದರೆ ಆನ್ ಆಗ್ತಾಯಿಲ್ಲ ಇದು ಹಂಗೆ. ಯಾಕಂದರೆ ಬಿಲೋ ಫಿಫ್ಟೀನ್ ಪರ್ಸೆಂಟ್ ಬ್ಯಾಟ್ರಿ ಇದ್ದರೆ ಆನ್ ಆಗಲ್ಲ, ಅದಕ್ಕೆ ಆನ್ ಆಗ್ತಾಯಿಲ್ಲ ಅಷ್ಟೇ. ಯಾ ನಾನು ನಮ್ಮ ಮನೆಯವರಂತೂ ಕಕ್ಕರು ಕಾಣ್ತಾ ಇದ್ದೀವಿ. ನಮ್ಮ ಮನೆಯವರು ಒಂದುವಾರ ಉಲ್ಲತ್ಕೊ ಬರ್ತಾವ್ರ ತಲೆ ಮೇಲೆ, ಆದಷ್ಟು ಎತ್ತಾಕ್ಬಿಟ್ಟು ಪಾಪ ಅವರು ಮತ್ತು ಅಮ್ಮ ಇಬ್ಬರೂ ಎತ್ತಾಕ್ಬಿಟ್ಟಿದ್ರು, ಆಲ್ಮೋಸ್ಟ್ ಎಲ್ಲ ಎತ್ತಾಕ್ಬಿಟ್ಟಿದ್ರು. ಓ ಕೊಡೆ ಬೇರೆ ಇಲ್ಲೇ ಐತೆ, ಕೊಡೆ ಯಾಕೆ ತಂದಿದ್ರಿ ನಡೀರಿ. ಹೋಗ್ತಾ ಇದ್ದೀವಿ. ನಿಜವಾಗ್ಲೂ ನಾನು ನಮ್ಮ ಮನೆಯವರೇ ಗ್ರೇಟ್. ಇಲ್ಲೆಲ್ಲ ಚಿರತೆ ನಾಯಿ ಕಾಟ ಅಂಥದ್ರಲ್ಲಿ ನಾವು ಇವಾಗ ಹೋಗ್ತಾ ಇದ್ದೀವಿ ಅಂದರೆ ಗ್ರೇಟಲ್ಲೇ ಗ್ರೇಟ್ ನಾವು. ಹ್ಞೂ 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 ಯಾ ಗುಂಡುನ ಮಲಗಿಸ್ದೆ ಹಂಗೋ ಹಿಂಗೋ. ಅವ್ನು ಕರ್ಕೊಂಬಂದ್ಬಿಟ್ಟಿದ್ರೆ ಅಷ್ಟೇ ನಮ್ಗೆ ಎಷ್ಟು ದೊಂಬರಾಟ ಆಡಿಸ್ಬಿಟ್ಟಿರೋನು. ಕರ್ಕೊಂಡು ಹೋಗ್ಬಿಡು ಕರ್ಕೊಬಾ, ಕರ್ಕೊಂಡು ಹೋಗ್ಬಿಡು ಕರ್ಕೊಬಾ ಅಂತ ಹಿಂಗೊತ್ತ ಮಾಯ್ತಾ ಬಿಟ್ಟು ಸರಿ ಹೋಯ್ತು ಅನ್ನ. ಲೈಟ್ ಆನ್ ಮಾಡ್ರಿ.
ಅವ್ರ ಅಜ್ಜಿ ಒಳಗಡೆ ಕೂತವ್ರು ನೋಡಿ.
ನಾನು ವಿಡಿಯೋ ಮಾಡ್ತೀನಿ, ನೀನು ಅಮ್ಮ ಅಜ್ಜಿ. ಹತ್ರಕ್ಕೆ ಹೋಗಿ ಹಚ್ಚಮ್ಮ, ಏನಾಗಲ್ಲ. ಹ್ಞೂ ಬಿಡಮ್ಮ, ಅದೇ ತಿರುಗುತ್ತೆ ಬಿಡ. ಹ್ಮ್ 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 ಹಂಗೆ ದೂರ ಇಟ್ಕೊ, ಹತ್ರಕ್ಕೆ ಬಂದಾಗ ಅಮ್ಮಂಗೆ ಕೊಟ್ಬಿಡು. ಫ್ಲವರ್ ಪಾಟ್ ಹೊಡಿತೀನಿ ಹೊಡಿತೀನಿ.
ನೋಡು, ಒಂಚೂರು ಉಪ್ಪು ಹಾಕೈತಿ, ಒಂಚೂರು ಉಪ್ಪು ಹಾಕ್ಬಿಟ್ಟು ಒಂದೇ ಒಂಚೂರು ಒಂಚೂರು ಹಾಕ, ಸಕ್ಕರೆ ರುಚಿ ರುಚಿ ಸಿಕ್ಕಲ್ಲ.
ಹಾಂ, ಯಾಕಿರ್ತೀರ ಬಿಡಿ. ಹ್ಞೂ ಹ್ಞೂ
ಸಾಕ? ಸಕ್ಕರೆ ಅಂದರೆ ರುಚಿ ಸಿಕ್ಕಲ್ಲ.
ಒಂಚೂರು ಹಾಕಮ್ಮ.
ಚೂರಾಗ ಒಂಚೂರು ಉದುರಿಸು, ಸುತ್ತ ಉದುರಿಸು ಅಂತ ತಗೋ ಅಲ್ಲದು ರುಚಿ ಸಿಕ್ಕಲ್ಲ.
ಹ್ಞೂ, ಚೂರು. ಕ್ರ್ಯಾಕರ್ಸ್ ಎಲ್ಲ ಹೊಡೆದಿದ್ದಾಯಿತು. ಅದಾದಮೇಲೆ ಅಮ್ಮ ಇಲ್ಲಿ ಮೊಟ್ಟೆ ಹುರಿಯೋಣ ನೈಟಿಗೆ, ಫಿಶ್ ಸಾಂಬಾರು ಸ್ವಲ್ಪ ಕಡಿಮೆ ಇದೆ ಅಂತ ಹೇಳ್ಬಿಟ್ಟು ಮೊಟ್ಟೆ ಹುರಿತಾಯಿದ್ರು. ಅಪ್ಪ ಆದಮೇಲೆ ಅಮ್ಮನೇ ತುಂಬ ಚೆನ್ನಾಗಿ ಮೊಟ್ಟೆ ಹುರಿಯೋದು ಅಂತ ಹೇಳ್ಬೋದು. ಸುಧಾ ಇದೇನು ದೀಪಾವಳಿ ಅಂದರೆ ಪಟಾಕಿ ಎಲ್ಲ ಹೊಡೆದ್ರಿ ಅಂತ ಅನ್ಕೊಂಬೇಡಿ, ಇದು ಭಾನುವಾರದ ವ್ಲಾಗು. ಮಕ್ಕಳಂದರೆ ಗೊತ್ತೇ ಇರುತ್ತಲ್ಲ ನಿಮಗೆ, ಪಟಾಕಿ ಇದ್ಬಿಟ್ಟು ಅವ್ರಿಗೆ ಹೊಡಿಲೇಬೇಕು, ಹೊಡೆದಾಗಲೇ ಸಮಾಧಾನ ಆಗೋದು ಅವರಿಗೆ.
ಹಾಗಾಗಿ ನನ್ನ ಮಗ ಒಂದು ಸ್ವಲ್ಪ ಅಂದರೆ ಇದನ್ನು ಫ್ಲವರ್ ಪಾಟ್ ಎಲ್ಲ ಬರುತ್ತಲ್ಲ, ಶಂಖಚಕ್ರ, ಅದನ್ನೆಲ್ಲ ಓಡಿಸ್ದ. ಅದಾದಮೇಲೆ ಅಮ್ಮ ಇಲ್ಲಿ ಮೊಟ್ಟೆ ಒರೆಯೋದಕ್ಕೆ ಬಂದರು. ಯಪ್ಪ ಹೇಳ್ಬೇಕಂದ್ರೆ ಈ ಮಕ್ಳಿಗಂತೂ ಪಟಾಕಿ ಎಷ್ಟಿದ್ರೂ ಸಾಲದು, ಏನೋ ಒಂಥರ ಅವ್ರಿಗೆ ಏನೋ ಸಿಕ್ತಂಗೆ ಆಗ್ಬಿಟ್ಟಿರತ್ತೆ. ಎಷ್ಟು ಕೊಟ್ಟರು ಕಡಿಮೆ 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 ಅಂತಂತಾರೆ.
ಲಾಸ್ಟ್ ಪೀಸ್ ಅಂದರೆ ಇದೊಂದೇ ಇದ್ದಿದ್ದು, ಅಷ್ಟು ನೀಟಾಗಿ ಖಾಲಿ ಆಯಿತು. ಪ್ರತಿ ಸರಿ ಏನಾಗ್ಬಿಡೋದು ಅಂದರೆ ಉಳ್ಕೊಳ್ಳೋದು, ವೇಸ್ಟ್ ಆಗೋದು, ನಮಗೆ ಬೇಜಾರು ಅನಿಸ್ಬಿಡೋದು. ಸೊ ಅಮ್ಮ ಮೊಟ್ಟೆ ಫ್ರೈ ಮಾಡಿದ್ದಾರೆ, ಸಕ್ಕತ್ತಾಗಿದೆ ಗೊತ್ತಾ. ಈ ಥರ ಲೈಕ್ ಈ ಥರ ಇದೆ ಇದು ನೋಡಿ, ಈ ಥರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಪ್ರತಿ ಸರಿ ಏನಾಗ್ತಿತ್ತು ಅಂದರೆ ಉಳ್ಕೊಂಬಿಟ್ಟು ವೇಸ್ಟ್ ಆಗೋದು, ಬಟ್ ಈ ಸರಿ ತುಂಬ ಚೆನ್ನಾಗಿ ಖಾಲಿ ಆಯಿತು. ಕಡಿಮೆ ಇದ್ದಾಗ ಟೇಸ್ಟ್ ಜಾಸ್ತಿ ಅನಿಸ್ತಾರಲ್ಲ ಹಾಗೆ. ಇವಾಗ ಊಟ ಮಾಡ್ತಾಯಿದ್ದೀನಿ. ಟೈಮ್ ಬಂದು ಒಂಬತ್ತೂವರೆ ಆಗಿದೆ.
ಮಾಡಿದ್ದೆಲ್ಲ ಆಯ್ತಲ್ಲ, ಇನ್ನು ಫೈನಲಿ ಪಾತ್ರೆ ತೊಳೆದು ಹಾಕ್ಬಿಡೋಣ. ನಾಳೆ ಬಂದು ಸೋಮವಾರ, ಇವತ್ತಿನ ಪಾತ್ರೆ ನಾಳೆಗೆ ಇಟ್ಕೊಂಡ್ರೆ ಮತ್ತೆ ವಾಶ್ ಮಾಡೋಕ್ಕೆ ಚೆನ್ನಾಗಿರಲ್ಲ ಅಂದ್ಕೊಂಡು ವಾಶ್ ಮಾಡಿಬಿಡ್ತಾ ಇದ್ದೀನಿ. ಹಂಗೂ ನಮ್ಮ ಅತ್ತೆ ಅಂದರು, ಬೇಡ ಕಣವ್ವ ಇವತ್ತು ಬೇಕಾದ್ರೆ ನಾಳೆ ತೊಳ್ಕೊಳ್ಳೋದು ಬಿಡು ಅಂತ. ಬಟ್ ಏನೋ ಒಂಥರ ನಾನ್ ವೆಜ್ ಪಾತ್ರೆಗಳನ್ನು ಮಾತ್ರ ಸೋಮವಾರ ದಿವಸ ಇಟ್ಟು ತೊಳೆಯೋದಿದ್ದಲ್ಲ, ಅದೊಂಥರ ಒಂಥರ ಏನೋ ಒಂದು ಇಷ್ಟ ಆಗಲ್ಲ. ಹಾಗಾಗಿ ನಾನು ನೈಟೇ ತೊಳೆದಾಕ್ಬಿಟ್ಟೆ.
ಸುಮ್ಮನಿರ್ಬೇಕು ಮ್ಯಾಮ್, ಕೇಳಿಸ್ಕೊತಾರೆ ಇವಾಗ. ಓ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್.
ನೋಡಿ ಫ್ರೆಂಡ್ಸ್,
they light ಹಾಕ್ರಿ ರೀ, ಹಾಕ್ರಿ. ನಾನಿರೋ ಕಲರ್ಗೆ ಅಷ್ಟೇ.
ಕೃಷ್ಣ ಚಕ್ಕ ಸೌಂಡ್ ಹೇಳ್ತೀನಿ ನಾನು.
ಹ್ಞೂ ಹ್ಞೂ ಕೇಳಿಸ್ಕೊಂಡ್ರು. ಟೈಮ್ ಬಂದು ಟೆನ್ ತರ್ಟಿ ಆಗಿದೆ ಫ್ರೆಂಡ್ಸ್. ಪದೇ ಪದೇ ಮಾಡಬಾರ್ದು. ಹತ್ತುವರೆ ಆಗಿದೆ. ಕೈ ಹುಷಾರು ಕಣೋ, ಹಿಂಗೆ ಬಿದ್ದೆ ನೋಡು. ಹ್ಞೂ ಹತ್ತುವರೆ ಆಗಿದೆ. ಇವಾಗ ಮಲ್ಕೋಬೇಕು. ನಾಳೆ ಬೆಳಗ್ಗೆ ಬೇಗ ಎದ್ದು ಕೆಲಸವನ್ನು ಮುಗಿಸಬೇಕು. ಆಗಿದೆ ನೋಡಿ ಟೈಮ್, ಟೈಮ್ ಟ್ವೆಲ್.
ಮ್ಯಾಮ್ ಬಂದೇ ಇಲ್ಲ.
ಏ ಬಂದವರೇ ಕೆಳಗಡೆ ಅಲ್ಲೋ ಯಾರೇ.
ಎಲ್ಲಿ
Puppy, good night guys, good night madam.
ಎಲ್ಲಾರೆ?
ಏನು ಮಾಡಬೇಡ ಅಂತೀವಿ, ಅದನ್ನೇ ಮಾಡ್ತೀನಿ ನೀನು.
ನಿಮ್ಗೆ ಗೊತ್ತಾ?
ಗೊತ್ತಿಲ್ಲ ಅವ್ರಿಗೆ ಜೋಕಾಲಿ ಅಂತ ಗೊತ್ತೇ ಇಲ್ಲ.
ಈ ಜೋಕಲಿ ಜೋಕಲಿ ಅರ್ಥ ಆಯ್ತಾ? ಜೋಕಲಿ ಜೋಕಲಿ.
Hello guys, good morning, welcome back to all in one kannadathi Sudha vlogs. ಇವತ್ತಿನ ಡೇ ಬಂದು ಮಂಡೇ, ದೀಪಾವಳಿ ಹಬ್ಬದ ದಿನ. ಇವಾಗ ಕ್ಲೀನಿಂಗ್ ಎಲ್ಲ ಮಾಡ್ಕೊತಾ ಇದ್ದೀನಿ. ಫಸ್ಟು ಕಿಚನ್ ಸ್ಲ್ಯಾಬು ಮತ್ತು ಸ್ಟವ್ ಇವೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ. ಫಸ್ಟೇ ಟೀ ಕಾಫಿ ಮಾಡಬೇಡ ಅಂದ್ಕೊಂಡೆ, ಅಯ್ಯೋ ಆಮೇಲೆ ಟೈಮ್ ಹಿಡಿಯುತ್ತೆ. ಸ್ವಲ್ಪ ಡ್ರೈ ಕ್ಲಾತಲ್ಲಿ ಫಸ್ಟು ಎಲ್ಲ ವೈಪ್ ಮಾಡಿಕೊಂಡು ಆಮೇಲೆ ಬೇಕಾದ್ರೆ ವೆಟ್ ಮಾಡಿಕೊಂಡು ವೈಪ್ ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ. ಡೈರೆಕ್ಟ್ ನಾವು ಏನು ತೆಗೆದು ಬಟ್ಟೆನ ಹಾಕ್ಬಿಟ್ರೆ ಗಲೀಜೆಲ್ಲ ಹೋಗ್ಲಿ ಅಲ್ಲಲ್ಲೇ ಅಂಟ್ಕೊಳ್ಳುತ್ತೆ ಅಂದ್ಬಿಟ್ಟು ಫಸ್ಟ್ ಎಲ್ಲ ಎತ್ಬಿಟ್ಟು ವೈಪ್ ಮಾಡ್ಕೊತಾ ಇದ್ದೀನಿ ಒಂದು ಕಡೆಯಿಂದ. ಆ್ಯಂಡ್ ಇವತ್ತಿನ ಬ್ರೇಕ್ಫಾಸ್ಟ್ ಬಂದು ಚಿತ್ರಾನ್ನ ಮತ್ತು ಬೋಂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಾಯಿ ಸುಳಿಯೋರು ಬೇರೆ ಬರ್ತಾರಂತೆ, ಅವ್ರಿಗೂ ಬ್ರೇಕ್ಫಾಸ್ಟ್ ಮಾಡಬೇಕು. ಬೇಗ ಬೇಗ ಕೆಲಸ ಮುಗಿಸ್ಬೇಕು ಇವತ್ತು. ಅಮ್ಮ ಏನು ಮಾಡ್ತಾ ಇದ್ದಾರೆ ತೋರಿಸ್ತೀನಿ.
ಬರ್ತದೆ ಅಂತ ಇದ್ರು.
ಹ್ಞೂ ಬಂದವರಂತ ಕೈ ಸುಳಿಯೋರು ಅಮ್ಮ.
ಹೋಗಿ ನೋಡೇ ಇಲ್ಲ, ಇಲ್ಲಿ ನೋಡೋಗ್ಬೇಕು ಹೋಗಿ. ಐದು ಗಂಟೆಗೆ ಬರ್ತೀನಿ ಅಂತ ಅಂದಿದ್ದ, ಮತ್ತೆ ಹೋಗಿಲ್ಲ.
ಹ್ಞೂ
ನಾನು ಈಗ
ಹ್ಞೂ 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 ಇವರಿಬ್ರು ಮಲಗಿದ್ದಾರೆ ಮಲಗಿದ್ದಾರೆ. ಇತ್ಲಮ್ಮ ಕಷಾಯ ಎಲ್ಲ ಮಾಡಿಕೊಂಡು ಕಷಾಯ ಕುಡಿತಾವ್ರೆ ಇವಾಗ.
ಕರ್ಮ ನಮ್ಮದು
ಓ ಹೇಳಮ್ಮ, ಅದು ಒಳ್ಳೇದಂತೆ ಕಣಮ್ಮ. ಬೆಟ್ಟದ ನೆಲ್ಲಿ ಬೆಟ್ಟದ ನೆಲ್ಲಿಕಾಯಿ ಬೆಟ್ಟದ ನೆಲ್ಲಿಕಾಯಿ ಪೌಡ್ರು.
ಎಂತಿದ್ದು.
ಬೆಟ್ಟ ಬರೀ ಬೆಟ್ಟದ ನೆಲ್ಲಿಕಾಯಿ ತಿಂದ್ರೇ ಇನ್ನೂ ಒಳ್ಳೇದಂತೆ ಅಮ್ಮ.
ಹಾಂ, ಅಯ್ಯೋ ಬಾಯೆಲ್ಲ ಇಸ ಸಾರು ಒಂಚೂರು ಮುತ್ತಿ ಕೊಡಲ್ಲ.
ಬಟ್ ಕಹಿ ಕಹಿ ತಿನ್ನೋಕ್ಕಾಗಲ್ಲ. ಹ್ಞೂ ಹಾಂ ಹಾಂ ಬಟ್ ಒಳ್ಳೇದಂತಾರೆ.
ಕೈ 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 ನಿಜ. ಹ್ಞೂ,
ಅದರಲ್ಲಿರೋ ಶಕ್ತಿ ಇನ್ಯಾವುದ್ರಲ್ಲೂ ಇರಲ್ವಂತೆ ಅಮ್ಮ. ತಿನ್ನಬೇಕು.
ಬೆಟ್ಟದ ನೆಲ್ಲಿಕಾಯಿ ಅಂತ ಇದು.
ಹ್ಞೂ ಹ್ಞೂ ಬೆಟ್ಟದ ನೆಲ್ಲಿಕಾಯಿ ಪೌಡ್ರು.
ಹ್ಞೂ
ನೆಲ್ಲಿಕಾಯೇ ಒಳ್ಳೇದು ಅಮ್ಮ.
ಹ್ಞೂ
ಈ ನೆಲ್ಲಿಕಾಯಿ ಯಾವ ನೆಲ್ಲಿಕಾಯಿ ತಿಂದರೂ ಒಳ್ಳೇದು.
ಹ್ಞೂ ದಪ್ಪ ನೆಲ್ಲಿಕಾಯಿ ಬ ಅವಂತ ಅವಂತರ ಬರ್ತವೆ, ಉಪ್ಪಿನಕಾಯಿ ಹಾಕ್ಬಿಡ್ತಾರೆ, ಅವು ಚಂದ ಅಂತೆ.
ನೆಲ್ಲಿಕಾಯಿ ನನ್ನ ಹಾಂ ಅದು ಒಳ್ಳೇದು.
ಭಾರಿ ರೇಟ್ ಆಗ್ತವು ಅಲ್ವಾ? ಹ್ಞೂ, ಕರಿಯಾರ ಕರಿಯಾರ್ದು ಉಚ್ಚಣಾರ್ದು ಒಂದು ಮರ ಅದೇ, ಕರಿಯಾರ ಅಡಿಕೆ ಗಿರಣಿ ಅದೇ
ಹಾಂ ಹಾಗೆ. ಹ್ಞೂ ಹಾಂ ಹ್ಞೂ ಹ್ಞೂ ಒಳ್ಳೇದಂತೆ.
ಅಲ್ಲಿ ಬೆರಡಲ್ಲಿತ್ತು. ಅದೇ ಕಡ್ದಾಕ್ಬಿಟ್ರು, ಅದು ಗೊತ್ತಿಲ್ಲ ಈಗ.
ಇವು ಸಿಗ್ತಾವೆ ಒಂದೊಂದು ಕಡೆ.
ಹ್ಞೂ,
ನಾವು ಯಪ್ಪ ತಿನ್ನೋರು ಯಾರು ಅಂದ್ಬಿಟ್ಟು ಬಿಸಾಕ್ಬಿಡ್ತೀವಿ.
ಅಯ್ಯೋ ಕೈ ಕೈ.
ಹ್ಞೂ ಟೀ ಬಿಸಿನೀರು ಸ್ವಲ್ಪ ಹಾಲಿದೆ, ಗುಂಡುಗೆ ಹಾಲು ಕಾಯಿಸ್ಬಿಡ್ಬೇಕು. ಇವಾಗ ಹಂಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡ್ಕೊಳ್ಳೋಣ. ಕಾಯಿ ಕುಯ್ಯೋರು ಬಂದಿದ್ದಾರಂತ ಆಲ್ರೆಡಿ. ಸೊ ಸರಿ ಆಯಿತು, ಓಕೆ.
ಅದೇ ಫೋನ್ ಫೋನ್ ಮಾಡಂತ ಮನೇಲಿ ಕರೀನ ಬಂದವರಂತೆಲ್ಲ ಕುಳಿತಾರೆ. ನಾನು ಕೆಲಸ ಮಾಡ್ತಿರೋದಿಲ್ಲ.
ಹ್ಞೂ ಸರಿ, ಹ್ಞೂ ಸರಿ. ಅಮ್ಮ ರಂಗೋಲಿ ಹಾಕಿಲ್ಲ, ಒಂದು ಇವತ್ತು ಕೆಲಸ ಜಾಸ್ತಿ. ಅಮ್ಮ ಅಲ್ಲಿ ಪಾಪ ಜವಳಿ ಹಿಡ್ಕೊಂಡು ಹೊಂಟ್ಬಿಟ್ರು ಹೊಲ್ತಕ್ಕೆ. ಕಾಯಿ ಕೀಳೋರು ಬಂದಿರ್ತಾರಲ್ಲ, ಆಮೇಲೆ ಯಾವುದೋ ಚಿಕ್ಕ ಕೆಳಗಡೆ ಮರದಲ್ಲಿ ಒಂದು ಎರಡು ಮರದಲ್ಲಿ ಕಾಯಿ ಹಂಗೆ ಅವಂತೆ, ಕಿತ್ತಿಲ್ವಂತೆ. ಜವಳಿಲಿ ಎಳೆಸಿ ಅಣಿಯೋಣ ಅಂತ ತೊಗೊಂಡೋದ್ರು. ನಾನು ಚಿತ್ರಾನ್ನಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ರಂಗೋಲಿ ಯಾಕೆ ಬಿಟ್ಟಿಲ್ಲ ಅಂದ್ಕೊಂಡೆ, ಮೇ ಬಿ ಏನೋ ಸಾಯಂಕಾಲ ಬಿಡ್ಬೋದು, ಇವಾಗ ಟೈಮ್ ಬೇರೆ ಇರಲಿಲ್ವಲ್ಲ. ದೀಪಾವಳಿ ಹಬ್ಬ ಅಲ್ಲ ಇವತ್ತು. ಸಾಯಂಕಾಲ ಬಂದ ಮೇಲೆ ಎಲ್ಲ ಏನು ಮನೆ ಬಾಗಿಲೆಲ್ಲ ತೊಳೆದು ಹೆಂಗೂ ದೀಪ ಎಲ್ಲ ಹಚ್ತೀವಲ್ಲ, ಸಾಯಂಕಾಲಕ್ಕೆ ಬಿಡೋಣ ಒಂದೇ ಸರಿ ಅಂತ ಮೇ ಬಿ ಹೋಗಿರ್ಬೋದೇನೋ.
ಆನಿಯನ್ ಎಲ್ಲ ಕಟ್ ಮಾಡಿದ್ದಾಯಿತು. ಅದಾದಮೇಲೆ ಅಮ್ಮ ಸಣ್ಣಕ್ಕಿರುತ್ತಲ್ಲ ಸೋನಾ ಮಸೂರಿ ರೈಸು, ಅದು ಯಾಕೋ ಸ್ವಲ್ಪ ಗೂಡಾದಂಗೆ ಆಗ್ಬಿಟ್ಟೈತು, ಒಂದು ಸ್ವಲ್ಪ ನೋಡ್ಬಿಟ್ಟು ಹಾಕವ ಅಂತ, ಅಂದರೆ ಸೋಸ್ಬಿಟ್ಟು ಹಾಕವ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ಇವಾಗ ಸೋಸೋಣ ಅಂತ ಕೂತ್ಕೊಂಡೆ. ಮತ್ತು ತಲೆನಲ್ಲಿ ಚಟ್ನಿ ಮಾಡೋದಾ ಬೇಡವಾ ಮಾಡೋದಾ ಬೇಡವಾ ಅಂತ ಈ ಕನ್ಫ್ಯೂಷನಲ್ಲಿ ಇದ್ದೆ. ಯಾಕಂದರೆ ಒಂದು ಕಾಯಿ ಇರಲಿಲ್ಲ, ಆಮೇಲೆ ಕಾಯಿ ಸುಳಿದು ಮಾಡಿ ಅಯ್ಯೋ ಲೇಟ್ ಆಗತ್ತೇನೋ ಅಂದ್ಬಿಟ್ಟು ಥಿಂಕ್ ಮಾಡ್ತಾ ಇದ್ದೆ.
ಮಾಡೋಣ ಅಂತ ಮೋ ಬೋಂಡ ಬೋಂಡಕ್ಕೆ ಹಾಕೋಣ ಅಂತ, ಬೇಡ ಅಂತ ಒಂದು ಮನಸ್ಸು, ಅಯ್ಯೋ ಮಾಡೋಣ ಅಂತ ಇನ್ನೊಂದು ಮನಸ್ಸು. ಅದಕ್ಕೆ ಒಂದೇ ಮನಸ್ಸಲ್ಲಿ ಇವಾಗ ಒಂದೆರಡು ಬೋಂಡ ಅಲ್ವಾ ಬೇಗ ಹಾಕ್ಬೋದು ಅಂತ ಬಂದೆ. ನಮ್ಮ ತೋಟದಲ್ಲಿ ನುಗ್ಗೆ ಸೊಪ್ಪೆ ಕಡಿಮೆ ನೋಡಿ, ಮೇಲೆ ಐತೆ.
ನೋಡಿ ಫ್ರೆಂಡ್ಸ್, ನಮ್ಮ ಅಮ್ಮನ ರಸ್ಕೆ ನಾನು ಎಕ್ಕಂದ ಇಲ್ಲ, ಅವಾಗಲೇ ಬೀಳ್ಸಲ್ಲ ಹೆಂಗ್ ಗಲೀಜ್ ಮಸ್ತು.
ನೀವು ಇಟ್ಕೋಬೇಕಲ್ಲ ಫ್ರೆಂಡ್. ಫ್ರೆಂಡ್ಸ್, ಇವಾಗ ಬ್ರೇಕ್ಫಾಸ್ಟು ಚಿತ್ರಾನ್ನ ರೆಡಿಯಾಗಿದೆ. ಒಂದು ಕಡೆ ಇದು ತರಕಾರಿ ಸಾಂಬಾರು ಮಧ್ಯಾಹ್ನಕ್ಕೆ. ಇನ್ನೂ ಕಸ ಗುಡಿಸಿಲ್ಲ, ನೆಲ ಸಿಟ್ಟಿಲ್ಲ. ಬಟ್ ಏನಂದರೆ ಕೆಲಸ ಮಾಡ್ತಾ ಮಾಡ್ತಾ ಅಡುಗೆ ಮಾಡೋದು ಮರ್ತೋಯ್ತೀನ. ಲಾಸ್ಟ್ ಮೂಮೆಂಟು ಒಂದು ಗಂಟೆ ಆಗೇ ಹೋಗುತ್ತೆ ಎಲ್ಲ. ಆವಾಗ ಎಲ್ಲರೂ ಬಂದ್ಬಿಡ್ತಾರೆ, ಊಟ ಆಯ್ತಾ ಊಟ ಆಯ್ತಾ ಅಂತ. ಅವಾಗ ಎಲ್ಲಿಂದ ಮಾಡ್ಲಪ್ಪ ನಾನು? ಸೊ ಹಂಗಾಗಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಮಾಡ್ಕೊಂಡೆ ನಾನು ಇವಾಗ ಏನು ಇದನ್ನು ಬೇಳೆ ಕೂಡ ಹಾಕಿದ್ದೀನಿ. ಇವಾಗ ಇದಕ್ಕೆ ಕಟ್ ಮಾಡಿರೋ ತರಕಾರಿ ಹಾಕ್ತೀನಿ. ಇದೊಂದು ಟೊಮೆಟೊ ಕಟ್ ಮಾಡಿ ನೋಡಿದೆ, ಫುಲ್ ಹಾಳಾಗಿತ್ತು. ಹಾಗಾಗಿ ನಾನು ಟೊಮೆಟೊನ ಓಪನ್ ಮಾಡಿ ನೋಡಿನೇ ಹಾಕ್ಬಿಡ್ತೀನಿ. ಆ್ಯಂಡ್ ಇವಾಗ ತರಕಾರಿ, ಎಲ್ಲ ಥರ ತರಕಾರಿ, ಏನಂತಾರೆ ಇದು ಬೀನ್ಸ್, ಮೂಲಂಗಿ, ಗೆಡ್ಡೆಕೋಸು ಎಲ್ಲವನ್ನು ಹಾಕಿದ್ದೀನಿ. ಏನೋ ಒಂಥರ ಆಗ್ಬಿಟ್ಟಿದೆ, ನೋಡಿ ಕಟ್ ಮಾಡಿದೆ, ಬಟ್ ಆದ್ರೂ ತೊಳೆದ್ಬಿಟ್ಟು ಇಟ್ಕೊಂಡಿದೆ. ಬೇಳೆ ಬೆಂದೋಗಿರುತ್ತೆ, ತರಕಾರಿನೇ ಕಟ್ ಮಾಡಿರಲ್ಲ, ಹಂಗಾಗಿ ಫಸ್ಟೇ ಕಟ್ ಮಾಡಿ ಇಟ್ಕೊಂಬಿಟ್ಟೆ ನಾನು ಇವತ್ತು. ಇವಾಗ ಬೇಳೆ ಜೊತೆಗೆ ಬೇಯತ್ವೆ. ಇದು ಏನು ಇವೆಲ್ಲ ತರಕಾರಿ ಹಾಕಿದ್ದೀನಿ. ಹಾಗೆ ಒಂಚೂರು ಕಾಯಿ ಟೊಮೆಟೊ ಎರಡನ್ನೂ ರುಬ್ಬಿಟ್ಕೊಂಡ್ಬಿಡ್ತೀನಿ. ತರಕಾರಿನೂ ಬೆಂದು ಅನ್ನುವಾಗ ಒಗ್ಗರಣೆ ಹಾಕ ಹಾಕ ಒಂದು ಸೌಟ್ ನೋಡಿ ಸಂಜೆ ಹುಳಿ ಸೇರ್ಕೊಂಡ್ಬಿಡ್ತೀನಿ. ಬೇಳೆ ಎಲ್ಲ ತರಕಾರಿ ಎರಡೂ ಕೂಡ ಸಮನಾಗಿ ಬೆಂದ ಮೇಲೆ ನಾನು ಇದನ್ನು ಮಾಡ್ತೀನಿ. ಚಿತ್ರಾನ್ನ ರೆಡಿಯಾಗಿದೆ. ನೋಡ್ತಾ ಇದ್ದೀರಲ್ಲ, ಫ್ಲೇವರ್ ಅಂತೂ ಸಕ್ಕತ್ತಾಗಿ ಬರ್ತಾಯಿದೆ. ಹೋಟೆಲ್ ಹೋಟೆಲಲ್ಲಿ ಬಂದಂಗೆ ಬರ್ತಾಯಿದೆ. ಇನ್ನೂ ಇಷ್ಟು ಎಕ್ಸ್ಟ್ರಾ ಗೊಜ್ಜಿಟ್ಕೊಂಡಿದ್ದೀನಿ, ಬೇಕಾದವ್ರು ಹಾಕ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಆ್ಯಂಡ್ ಅದು ಬಿಟ್ಟರೆ ಇವಾಗ ಇಲ್ಲಿ ಬೋಂಡಕ್ಕೆ ಕಲಸಿಟ್ಟಿದ್ದೀನಿ. ಕೆಳಗಡೆ ಈರುಳ್ಳಿ,
ಹಸಿರು ಮೆಣಸಿನ್ಕಾಯಿ ಹಾಕ್ಬಿಟ್ಟು ಅದಕ್ಕೆ ಸೋಡಾ ಉಪ್ಪು ಎರಡು ಹಾಕಿ ಕಲಸಿಟ್ಟಿದ್ದೀನಿ. ಮೇಲ್ಗಡೆ ಸ್ವಲ್ಪ ನುಗ್ಗೆ ಸೊಪ್ಪು ಹಾಕ್ಕೊಂಡಿದ್ದೀನಿ. ಅಲ್ಲಿ ಸಾಂಬಾರಿಗೆ ಮಸಾಲೆ ಎಲ್ಲ ಹಾಕ್ತೆ, ಬೇಳೆ ಎಲ್ಲ ಬೆಂದಿತ್ತು. ಇನ್ನು ಯಾವ ಕೆಲಸನೂ ಮುಗ್ದಿಲ್ಲ. ನಮ್ಮ ಅತ್ತೆ ನಮ್ಮ ಮನೆಯವರೆಲ್ಲ ಬಂದ್ಬಿಟ್ರು ಆಲ್ರೆಡಿ. ಅಂದರೆ ಕಾಯೆಲ್ಲ ಹೊತ್ತಾಕಿದಾಯ್ತಂತೆ, ಈಗ ಅವ್ರು ಸುಳಿತಾರಂತಷ್ಟೇ. ಅವರಿಗೆ ಕಾಯಿ ಸುಳಿದ್ರೆ ಅಷ್ಟೇ ಬೇಕಲ್ಲ, ಸೊ ಹಂಗಾಗಿ ಬಂದಿದ್ದಾರೆ ತೊಗೊಂಡೋಗೋದಕ್ಕೆ. ಸಾಂಬಾರು ರೆಡಿ ಮಾಡಿದೆ. ಇವಾಗ ಇಲ್ಲಿ ಬೋಂಡಕ್ಕೆ ಇಟ್ಬಿಟ್ಟೆ. ಇವಾಗ ಬೋಂಡಕ್ಕೆ ಕಲಿಸ್ಕೊಂಡು ಪಟ ಪಟ ಪಟ್ಟನೆ ಹಾಕ್ಬಿಡೋದು ಬೇಗ ಬೇಗ. ಎಣ್ಣೆ ಆರ್ಬಿಡ್ತು ಕೈಗೆ. ಫಸ್ಟು ಇದನ್ನು ಹಚ್ಚಬೇಕು, ಏನು ಕೋಲ್ಗೇಟ್ ಪೇಸ್ಟ್ ಹಚ್ಚಿದ್ರೆ ಸ್ವಲ್ಪ ಕಡಿಮೆ ಆಗುತ್ತಂತೆ. ಏನೋ ಫೋಕಸ್ಸೇ ಆಗಲ್ಲಪ್ಪ ಇದನ್ನು. ಸರಿ, ಹಾಕೊಂಡ್ಮೇಲೆ ನಾನು ಹಾಕೊಳ್ಳಿಲ್ಲ ತಿರ್ಗಾ. ನಾಷ್ಟ ಮಾಡ್ತಾವ್ರಂತ ಇನ್ನುವೆ, ಅವ್ರ ಅಭ್ಯಾಸ ಅದು. ನೀನು ಲೇಟಾಗಿ ಅಲ್ವ ತಿನ್ನೋದು?
ಬಾ.
ಅಲ್ಲಿಗೆ
ಇಷ್ಟೊತ್ತಿಗೆ ಸ್ಕೂಲಲ್ಲಿ ಏನ್ ಮಾಡ್ತಾ ಇದ್ದೆ?
ಇಷ್ಟೊತ್ತಿಗೆ ಆಲೇ ಒಂಬತ್ತುವರೆ ಪ್ರೇಯರ್ ಮಾಡಿ ಕ್ಲಾಸ್ಗೆ ಹೋಗ್ತಾ ಇದ್ದೆ. ಅಭಿ ಹೆಂಗೈತಿದೆ ಅಂದ್ಬಿಟ್ಟು ಹೇಳಿ.
ಹ್ಮ್.
ಚೆನ್ನಾಯ್ತಾ? ಫ್ರೆಂಡ್ಸಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ನಮ್ಮ ಹಸು ರಚ್ ಮಾಡ್ಕೊಳುತ್ತಲ್ಲ, ಅದನ್ನೆಲ್ಲ ಆರಿಸಿ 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 ನೋಡಿ ನಮ್ಮ ವಿಂಡೋನ ಕಾಣ್ತಾ ಇದೆಯಾ ಹೆಂಗಾಗಿದೆ ನೋಡಿ. ಹಂಗಾಗಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ. ಆಫ್ ಮಾಡಿದ್ರ ಮೋಟ್ರು ಹೇಗೆ?
ಹಾಂ, ಮೋಟ್ರ್ ಆಫ್ ಮಾಡಿದೆ. ಏ ಬಿಡು, ಇನ್ನೊಂದು ಮಳೆ ಬೇಡ ಬಿಡು.
ಹ್ಞೂ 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 ಹ್ಞೂ
ಹ್ಞೂ, ಹೋಯ್ತು
ಟೀ ಟೀ ತೊಗೊಂಡ್ರಾ ಅವ್ರಿಗೆ?
ಟೀ ಅವನಿಗೆ ಎಣ್ಣೆ ಕುಡಿದ್ರೆ ಟೀ ಕುಡಿಯಲ್ಲ, ಬೇಡ ಬಿಡು, ನೋಡೋಣ.
ಹಾಂ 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 ಸರಿ ಅಮ್ಮ, ಆಯ್ತು.
ಏನೋ ಕುಡಿತೀನಿ ಅಂದರೆ ಬರ್ತೀನಿ.
ಹೆಂಗೆ ಅಂದರೆ ಈ ದೊಡ್ಡ ದೊಡ್ಡ ಕಸಗಳಿರ್ತದೆ ನೋಡಿ, ಕಸ ಗುಡ್ಸಿ ನೆಲೆಸಿಟ್ಕೊಂಡ್ರೆ ಪಟ್ಟನೆ ಆಗ್ಬಿಡುತ್ತೆ. ಕಸ ಗುಡ್ಸಿ ನೆಲೆಸಿಟ್ಟೋದು ಈ ಮೂಲೆ ಮುಡ್ಕು ಇವನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಾವು ನೆಲಸಿಡ್ತೀವಿ ಅಂದರೆ ನಿಜವಾಗ್ಲೂ ಅದಂತೂ ಎಷ್ಟು ಟೈಮ್ ತೊಗೊಳತ್ತೆ ಗೊತ್ತಾಗಲ್ಲ. ಬಟ್ ನೋಡೋರ್ಗೆ ಹೆಂಗೆ ಕಾಣತ್ತೆ ಅಂದರೆ ಒಂದು ಕಸ ಗುಡ್ಸಿ ನೆಲಸಿಟ್ಟಕ್ಕೆ ಇಷ್ಟೊತ್ತಾ ಅಂತ ಅನ್ಸುತ್ತೆ. ಬಟ್ not like that. ನೋಡಿ, ಈ ಕಿಟಕಿ ಕ್ಲೀನ್ ಮಾಡೋಕ್ಕೇ ನನ್ನ ಕಾಲು ಗಂಟೆ ಬೇಕಾಯಿತು, ಅಷ್ಟೂ ಗಲೀಜಾಗ್ಬಿಟ್ಟಿತ್ತು. ಬೇಕಾದ್ರೆ ನೀವು ಹಂಗೆ ಬಿಡಿ ಗಲ್ಗಲೀಜಾಗಿ, ಅದು ಪಾಯಿಂಟ್ ಔಟ್ ಆಗುತ್ತೆ. ಓ ನೀಟ್ ಮಾಡಿದ್ರೆ ಸರಿ ಅಂತ. ಬಟ್ ಕ್ಲೀನ್ ಮಾಡಿ ಅದೇನು ಅನ್ಸಲ್ಲ, ಓ ಇದು ಮೊದಲೇ ಇಷ್ಟೇ ಕ್ಲೀನಾಗಿತ್ತೇನೋ ಅನ್ನೋ ಫೀಲ್ ಬರುತ್ತೆ. ನಮ್ಮ ಅತ್ತೆ ಅವರೆಲ್ಲ ಏನೂ ಅನ್ನಲ್ಲ, ಬಟ್ ಎಲ್ಲ ಒಂದು ಕಡೆ ನಮಗೆ ಫೀಲ್ ಆಗುತ್ತಲ್ಲ, ಏನು ಸೊಣ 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 ಅಂತ ಮಾಡ್ತಾಳೆ ಅನ್ಕೋತಾರೆ ನಮ್ಮ ಮನಸ್ಸಲ್ಲಿ ಅಂತ. ಬಟ್ ನಾನೇ ನಂಗೆ ಸೊಣ ಸೊಣ ಮಾಡಲ್ಲ. ನೋಡಿ, ಬೆಳಗ್ಗೆ ಬ್ರೇಕ್ಫಾಸ್ಟು ಚಿತ್ರಾನ್ನ, ಆಮೇಲೆ ಬೋಂಡ, ಮಧ್ಯಾಹ್ನಕ್ಕೆ ಸಾಂಬಾರು, ಅವನ್ನೇ ಬೇರೆ ಸಾರು ಕೊಡೋದು, ಮತ್ತು ಒಳಗಡೆ ಹೊರಗಡೆ ಪಾತ್ರೆ ಇದ್ದವು ತೊಳ್ದಾಕೋದು, ಅವು ಇವು ಇದ್ದೇ ಇದ್ದವು, ಮಾಡ್ತಾನೇ ಇದ್ದೆ. ಬಟ್ ಯಾ ಇವಾಗ ಹೋಗಿ ಕೆಳಗಡೆ ತುಳಸಿ ಐತೆ ಒಂಚೂರು ತುಳಸಿ ಕಿತ್ಕೊಂಡ್ಬಿಡೋಣ ಬನ್ನಿ ಗಾಯ್ಸ್, ಬನ್ನಿ. ನೋಡ್ತಾ ಇದ್ದಾರಲ್ಲ, ಇಲ್ಲಿದೆ ನೋಡಿ ತುಳಸಿ. ನನ್ನ ಮಗನಿಗೆ ತಿನ್ನೋದು ಕೊಡ್ತೀವಿ, ಎಷ್ಟು ಚೆನ್ನಾಗಿದೆ ಗೊತ್ತಾ. ಇಲ್ಲಿದೆ ಯಪ್ಪ, ಓ ಬಿಳಿ ತುಳಸಿ ಇದು ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ನೋಡಿ, ಇಲ್ಲೊಂದಿಷ್ಟಿದೆ, ಘಮ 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 ಅನ್ನತ್ತೆ ಕಿತ್ಕೊತಾ ಇದ್ರೆ. ಪರ್ಸ್ನಲಿ ನನಗೆ ತುಳಸಿ ಅಂದರೆ ತುಂಬಾ ಇಷ್ಟ. ನಾನು ತಿಂತಾ ಇರ್ತೀನಿ, ಗುಂಡು ಕೊಡ್ತಾ ಇರ್ತೇನೆ. ಇಲ್ಲಿದೆ ಬಲ್ತಿರೋದು, ಆ್ಯಂಡ್ ಇನ್ನೂ ಸ್ವಲ್ಪ ಎಳೆದಲ್ಲಿದೆ. ನಾನು ಒಂದಿಷ್ಟು ಕಿತ್ಕೊಂಡೆ, ಇದ್ದರೆ ಸ್ವಲ್ಪ ದೇವ್ರಿಗಾಗಲಿ ನೀರು ಹಾಕ್ಬಿಟ್ಟು ತೊಳೆದ್ಬಿಟ್ಟು ಮುಡ್ಸೋಣ ಅಂತ ಅಂದ್ಬಿಟ್ಟು. ಆ್ಯಂಡ್ ಇಲ್ಲೆಲ್ಲೋ ಅಂತ ನೋಡಿದ್ನಪ್ಪ, ಹ್ಞೂ ಅಲ್ಲೊಂತಾಗಿದೆ.
ನಾನು ಹಾಕಿದ್ದೆಲ್ಲ ಚೂಡಿದಾರ್ ಸ್ವಲ್ಪ ಲಾಂಗ್ ಇದೆ, ಅದು ಲಾಂಗ್ ಟಾಪು. ಅದೇನಾಗುತ್ತೆ ಅಂದರೆ ಈ ಥರ ನಾವು ಡೀಪಾಗಿ ಕ್ಲೀನ್ ಮಾಡುವಾಗ ತುಂಬ ಡಿಸ್ಟರ್ಬ್ ಮಾಡ್ತಾಯಿತ್ತು. ಹಾಗಾಗಿ ಸ್ವಲ್ಪ ಮೇಲೆ ಕಟ್ಕೊಂಡ್ಬಿಟ್ಟಿದ್ದೀನಿ, ಏನು ಅನ್ಕೋಬೇಡಿ ಸ್ನೇಹಿತರೆ. ಆ್ಯಂಡ್ ಇನ್ನೊಂದು ಹೇಳ್ಬೇಕಂದ್ರೆ ರೇಷನ್ ಅಕ್ಕಿ ತರ್ತಾರಲ್ಲ, ಹಂಗೆ ತರ್ತಾರೆ, ಅಲ್ಲಲ್ಲಿ ಚೀಲ ಇಟ್ಟಿರ್ತಾರೆ. ಅದನ್ನು ಅಮ್ಮ ಕೂಡ ನಿಂತ್ಕು ಅಲ್ಲಿಂದ ಅಲ್ಲಿಗೆ ಅರೇಂಜ್ ಮಾಡಿ ಇಡ್ಸೋದು ಕೂಡ ಇಲ್ಲ. ಹಾಗಾಗಿ ಹೆಂಗೆ ಕಾಣತ್ತೆ ಅಂದರೆ ಮನೇಲಿ ಜಾಗನೇ ಇಲ್ವೇನೋ ಇನ್ನು ವಸ್ತುಗಳು ಇಡೋಕ್ಕೆ ಅನ್ನೋ ಥರ ಕಂಡುಬಿಡತ್ತೆ. ಹಾಗಾಗಿ ಅವನ್ನೆಲ್ಲ ಚೀಲಗಳನ್ನೆಲ್ಲ ಒಂದು ಕಡೆಗೆ ಎಳೆದು ಇಡ್ತಾ ಇದ್ದ, ಇಲ್ಲಾಂದರೆ ಇಲಿ ಎತ್ಕೊಂಡ್ಬಿಡ್ತವೆ. ಹಾಂ ಹಾಂ ನೋಡಿ ಏನು ಮಾಡ್ಬಿಡ್ತು ದಬಾರ್ ಅನ್ ಅವ ಅಷ್ಟದಕ್ಕೆ ಆಯ್ದೆಲ್ಲ ನೀಟಾಗಿ ಎತ್ತಿಟ್ಟಿದ್ದೆ, ಆನಿಯನ್ನ ದಬಾಕೊಂಡ್ಬಿಡ್ತು. ತಿರ್ಗಾ ಅದನ್ನೆಲ್ಲ ಎತ್ತಿ ಅರೇಂಜ್ ಮಾಡಿ ಇಟ್ಟಿದ್ದಾಯಿತು. ಅದಾದಮೇಲೆ ಇವಾಗ ಇಲ್ಲಿ ಹೊರಗಡೆ ಟ್ಯಾಂಕ್ ಹತ್ರ ಬಂದು ಇವಾಗ ಮಾಪು ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತಾ ಇದ್ದೆ. ನಂಗೆ ಇಲ್ಲೇ ಬೆಸ್ಟ್ ಅನ್ಸುತ್ತಪ್ಪ, ಅಂದ್ರೆ ಅಲ್ಲೇ ನೀರು ಬರುತ್ತಾ, ಕಲ್ಲಿರುತ್ತಾ, ಸೋಪ್ ಹಾಕಿ ಉಜ್ಬಿಟ್ಟು ಎರಡು ನಿಮಿಷಕ್ಕೆಲ್ಲ ವಾಶ್ ಆಗಿಬಿಡತ್ತೆ.
ನಾಷ್ಟ ಮಾಡೋಣ ಅಂತ ಕೂತ್ಕೊಂಡಿದ್ದೀನಿ. ಹೊಟ್ಟೆ ಅಂತೂ ಸಖತ್ತಾಗಿ ಹಸಿತಾ ಇತ್ತು, ನೀರೊಳಗೆ ಉರಿ ಆಗ್ತೆ. ಅದು ನೋಡಿದ್ರೆ ನಾಷ್ಟ ಮಾಡಾದ ತಕ್ಷಣ ಸ್ನಾನ ಮಾಡ್ಕೊಂಬಿಡೋಣ ಅಂತ, ಯಾಕೋ ಅದು ಕೊಣ ಕೊಣ ಅಂತ ಐತೆ.
ನನ್ನ ಮಗ ಅವ್ರ ಅಪ್ಪನ ಜೊತೆ ಹೊಲ್ದ ಹತ್ರ ಹೋದ, ತೋಟದ ಹತ್ರ ಕಾಯಿ ಸುಳಿಯಕ್ಕೆ ಬಂದಾರಲ್ಲ, ಇನ್ನೂ ಬರಲೇ ಇಲ್ಲ. ಅವನಿಗೆ ನಾಷ್ಟ ಕೊಟ್ಟು ಕಳಿಸ್ತಾ ಇರ್ಲಿಲ್ಲ. ಒಂದು ಕಾಯಿ ಸುಳಿದು ಬೇಗ ಆಗೋಯ್ತದನು ಅಂದ್ಬಿಟ್ಟು ನಾನು ಆಮೇಲೆ ಅವರು ತೊಗೊಂಡೋಗ್ತಾರಲ್ಲ, ಆಮೇಲೆ ನಾವು ಕಸ ಗುಡಿಸೋದು ಅಷ್ಟು ಸರಿ ಹೋಗಲ್ಲ ಅಂತ ಪಟ ಪಟ ಮುಗಿಸ್ಕೊಂಡೆ. ಅವ್ರು ಇನ್ನೂ ಬರಲಿಲ್ಲ. ಅವರು ತಗೊಂಡೋಗೋಷ್ಟೇ ಸ್ನಾನ ಮನೆ ಕೂತ್ಕೊಬಿಡೋಣ, ಅವರು ಹೋದ್ಮೇಲೆ ಕೂತ್ಕೊಂಡ್ರೆ ಸರಿ ಇರಲ್ಲ ಅಂದ್ಕೊಂಡೆ. ಆ ನೀರು ಕಾಯೋಕ್ಕೆ ಅಳ್ತೈತೆ, ನೀರು ಕಾಯಿಸ್ಬೇಕು ಬೇಗ. ಐವತ್ತು ರೂಪಾಯಿಗೆ ಅಲ್ಲಿ ಒಂದು ಬೇಯಿಸ್ಕೊಂಡು ತಿಂದ್ವಾ, ಬಟ್ ಈ ಥರ ಬೆಂಕಿನಲ್ಲಿ ಬೇಯಿಸಿದ್ರೆ ಅದು ಸಖತ್ತಾಗಿರತ್ತೆ. ಹಾಗಾಗಿ ಇವಾಗ ಆ್ಯಕ್ಚುಲಿ ಬೆಂಕಿಗಿಂತ ಕೆಂಡಕ್ಕೆ ಹಾಕಬೇಕು, ಒಳ್ಳೆ ಟೇಸ್ಟ್ ಬರುತ್ತೆ. ಬೇಯಿಸ್ಕೊತಾ ಇದ್ದೇನೆ, ಬೇಯಿಸ್ಬಿಟ್ಟು ಸ್ನಾನಕ್ಕೆ ಕೂತ್ಕೊಬಿಡ್ತೀನಿ ಇವಾಗ ಫಸ್ಟ್. ಅಯ್ಯಪ್ಪ, ಫ್ರೆಶ್ ಅಪ್ ಆಗಿದ್ದಾಯಿತು. ಇವಾಗ ಟೈಮ್ ಬಂದು ಹನ್ನೆರಡುವರೆ, ಹನ್ನೆರಡು ಮುಕ್ಕಾಲು ಆಯ್ತಾ ಬಂತು, ಹನ್ನೆರಡುವರೆನೂ ಅಲ್ಲ, ಹನ್ನೆರಡು ಮುಕ್ಕಾಲು ಆಯ್ತಾ ಬಂತು. ಇವಾಗ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ಬಿಡೋಣ ಬೇಗ ಬೇಗ. ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಒಂದು ರೌಂಡ್ ಕೆಲಸ ಮುಗಿದು, ಕುಡ್ಸೋದು, ಸೀಟೋದು, ನಾಷ್ಟ ಮಾಡ್ಕೊಡೋದು, ನಾಷ್ಟ ಮಾಡೋದು, ಇವೇ ಆಗೋದು. ಈಗ ಸೆಕೆಂಡ್ ರೌಂಡ್ ಕೆಲಸ. ಸೆಕೆಂಡ್ ರೌಂಡ್ ಏನೇನು ಅಂದರೆ ದೇವ್ರ ಮನೆ ಕ್ಲೀನ್ ಮಾಡೋದು, ಮಧ್ಯಾಹ್ನದ ಅಡುಗೆ ರೆಡಿ ಮಾಡೋದು, ಸಣ್ಣ ಪುಟ್ಟ ಬೇರೆ ಏನಾದ್ರು ಕೆಲಸಗಳಿದ್ರೆ ಅವನ್ನೆಲ್ಲ ಮುಗಿಸ್ಕೊಳ್ಳೋದು, ಆಮೇಲೆ ತೋಟದ ಹತ್ರಕ್ಕೆ ಒಂದು ರೌಂಡ್ ಹೋಗ್ಬಿಟ್ಟು ಬರೋದು. ಇದು ಸೆಕೆಂಡ್ ರೌಂಡ್ ಕೆಲಸಗಳು. ಯಪ್ಪ ಎಷ್ಟು ಸೆಕೆ ಆಗ್ತೈತೆ ಅಂತ ಅಂತೀರಾ, ಯಾಕಂದರೆ ಮಳೆ ಬೇರೆ ಬರಂಗಾಗ್ಬಿಟ್ಟೈತಾ, ಅದಕ್ಕೂ ಅದಕ್ಕೂ ಸಖತ್ ಸೆಕೆ. ಆ್ಯಂಡ್ ಅದು ಬಿಟ್ಟರೆ ಈಗ ದೇವ್ರ ಮನೆ ಕೆಲಸ ಹಿಡ್ದೆ ಅಂದರೆ ನನಗಂತೂ ಅಟ್ಲೀಸ್ಟ್ ಅನ್ನೋ ಒಂದು ಎರಡು ಅವರ್ ಟೈಮ್ ಬೇಕು. ನೋಡೋಣ, ಇವತ್ತು ಆದಷ್ಟು ಬೇಗ ಮುಗ್ಸೋಕ್ಕೆ ಟ್ರೈ ಮಾಡ್ತೇನೆ. ಹನ್ನೆರಡು ಮುಕ್ಕಾಲ್ಗೆ ಶುರು ಮಾಡ್ತಾಯಿದ್ದೀನಿ, ನೋಡ್ತೀನಿ ಎಷ್ಟೊತ್ತು ಮುಗಿಯುತ್ತೆ ಅಂತ. ಯಾರೂ ಬಂದಿಲ್ಲ ಇನ್ನೂ ಕೂಡ ಊಟ ಮಾಡೋಕ್ಕೆ. ಇವಾಗ ಅನ್ನಕ್ಕೆ ಇಟ್ಬಿಡ್ತೀನಿ. ಅದೇ ಸಾಂಬಾರು ಮಾಡಿದ್ನಲ್ಲ ಬೆಳಗ್ಗೆ ಮೂಲಂಗಿ ಹಾಕ್ಬಿಟ್ಟು, ಸಾಂಬಾರು ಐತೆ, ಹಿಂಗೆ ಪಟ್ಟಂತ ಮುಗಿಸ್ಕೊಂಡು ಒಂದು ಒಗ್ಗರಣೆ ಒಂದು ಕೊಡಬೇಕಿದೆ ಅಷ್ಟೇ ಸಾಂಬಾರಿಗೆ. ನೋಡ್ತೀನಿ ಟೈಮ್ ಇದ್ದರೆ ಒಂಚೂರು ಒಗ್ಗರಣೆ ಪೊಗ್ಗರಣೆ ಎಲ್ಲ ಕೊಡ್ತೀನಿ, ಇಲ್ಲ ಅಂತಂದರೆ ಅದೇ ಸಾಂಬಾರಿಗೆ ಅನ್ನ ಕೊಟ್ಬಿಟ್ಟು ಜೈ ಅನ್ಸ್ಬಿಡ್ತೀನಿ ಅತ್ತಿಗೆ. ಫ್ರೆಂಡ್ಸ್, ಇನ್ ಬಿಟ್ವೀನೆಲ್ಲ ಒಂದು ಬ್ರೇಕ್ ತೊಗೊಂಬಿಟ್ಟೆ. ಏನು ಬ್ರೇಕಪ್ಪ ಅದು ಅಂದರೆ, ಒಂದು ಅನ್ನಕ್ಕಿಟ್ಟೆ, ಇನ್ನೊಂದು ಬಂದು ಎಳ್ನೀರು ಕೆಚ್ಕೊಂಡೆ. ಕಿತ್ಕೊಂಬಂದಿದ್ದಾರೆ, ಬಟ್ ಯಾರೂ ಕೆಚ್ಕೊಡ್ತಾ ಇಲ್ಲ. ಬಂದರು ನೋಡಿ, ಇಷ್ಟದಕ್ಕೆ ಕೆಲಸ ಮಾಡ್ತಾಯಿದ್ದೆ, ಇವಾಗ ಕುತ್ಕೊಂಡೆ, ಬಂದರು. ಯಾಕಪ್ಪ ಇಷ್ಟೊಂದು ಲೇಟು? ಏನು ಮಾಡ್ತಾಯಿದ್ದೆ?
ಕೆಲಸ ಮಾಡ್ತಾ ಇದ್ದೆ.
ಅಯ್ಯೋ, ಏನು ಕೆಲಸ?
ಕಾಯಿ ಇದು ಜ್ಯೂಸ್ ಅದು
ಎಳ್ನೀರು ಕೊಡಮ್ಮ
ಕೆಚ್ಚಿದೀನಿ ಕಣ್ರಿ.
ಆಮೇಲೆ ಊಟ ತಿಂತಿದ್ದೆ.
ಹೌದೇನವ್ವ? ಯವ್ವ ಯವ್ವ, ರೈತನ ಮಗ ಆಗ್ಬಿಟ್ಟದೆ.
ಎಳ್ನೀರು ಕೊಡು, ಸುಸ್ತಾಗ್ಬಿಟ್ಟೈತೆ ಮಗ ಕೈ.
ಹ್ಞೂ ಬರವ.
ಎಳ್ನೀರು.
ಕಾಯಿ ಮಗನೇ ಎತ್ತಾಕ್ತಾರಿ.
ಹ್ಞೂ.
ಹೋಗತ್ತಾಗೆ ಹಂಗಾರೆ ಮಗಿನ ಕೈಲೂ ಕೆಲಸ ಮಾಡಿಸಿದ್ದೀರಾ? ಓ ಹೌದಾ?
ಹಂಗ ಈಗ ಮಾಡ್ತಾ ಇರ್ತೇನೆ.
ತಗೊಳವ, ಹೋಗಿ ಬಂದು ತಗೋಬೇನು. ಹ್ಞೂ ಗಟ್ಟ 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 ಗಟ್ಟನ್ ಕುಡ್ದು ಹಾಕ್ಬಿಡು ಮಗ.
ಕುಡಿದ್ಬಿಡು, ಬೇಗ ಹೋಗೋಣ. ಕರ್ಕೊಂಡೋಗ್ತೀನಿ, ಬೇಗ ಕುಡಿ, ಟೈಮ್ ಇಲ್ಲ. ಆಟೋ ನೋಡು, ಕಾಯ್ಕೊಂಡು ಹೋಗ್ಬಿಡ್ತಾರ ಅವ್ರ ಮನೆಗಿಲ್ಲ ಅಂದ್ರೆ.
ಹ್ಞೂ ಹ್ಞೂ.
ದೇವ್ರ ಮನೆ ಪಾತ್ರೆಗಳನ್ನೆಲ್ಲ ನೀಟಾಗಿ ತೊಳೆದಿಟ್ಟು ದೇವರಿಗೆ ಅರಿಶಿನ ಕುಂಕುಮ ಎಲ್ಲವನ್ನು ಇಟ್ಟಾದಮೇಲೆ ನಾನು ಇವಾಗ ಫ ಲಾಸ್ಟಿಗೆ ಹೂವು ಬಿಡಿಸ್ಕೊಳ್ಳೋಣ ಅಂತ ಬಂದೆ. ನಮ್ಮ ಗಿಡದಲ್ಲಿ ಆ್ಯಕ್ಚುಲಿ ಹೂವುಗಳು ತುಂಬ ಕಡಿಮೆ ಇವಾಗಂತೂ. ಆ್ಯಂಡ್ ಅದಾದಮೇಲೆ ಬಾಳೆಹಣ್ಣಿತ್ತು. ದೀಪಾವಳಿ ಹಬ್ಬದ ದಿನ ಅಲ್ಲ, ಬಾಳೆಹಣ್ಣೆಲ್ಲ ಇಟ್ಟು ಪೂಜೆ ಮಾಡೋಣ ಮಾಡ್ತಾಯಿದ್ದೀನಿ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ವ್ಲಾಗ್. ನಮ್ಮ ಅತ್ತೆಯವರು ನಮ್ಮ ಅವರ ಫೋಟೋನ ನಾನು ಮೊಬೈಲ್ಗೆ ಸೆಟ್ ಮಾಡಿದ್ದೆ. ಅದನ್ನು ನೋಡಿ ಪಾಪ ಅವ್ರು ಏನೋ ಸ್ವಲ್ಪ ಏನಂದರು ಏನು ಅಂತ ಹೇಳ್ಬಿಟ್ಟು ಸ್ವಲ್ಪ ಎಮೋಷ್ನಲ್ ಆದರು. ಏನಂದರು ಅಂತ ಹೇಳಿ ನಾನು ನಾಳಿನ ವ್ಲಾಗಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ಹೋಪ್ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೆ ಸಿಗ್ತೀನಿ ನಾನು ಮುಂದಿನ ವ್ಲಾಗಲ್ಲಿ. ಫುಲ್ ಹ್ಯಾಪಿ ನಮ್ಮತ್ತೆ. <laughs>